ಅಧ್ಯಾಯ 7. ಶುದ್ಧಪಡಿಸುವ ಹಸ್ತಗಳು. ತನ್ನ ಕೈಗಳನ್ನು ಕಾಲುಗಳನ್ನು ಅವರಿಗೆ ತೋರಿಸಿದನು. ಲೂಕ 24:40. ಅದೇ ಕೈಗಳು ಕೆಲವು ದಿನಗಳ ಹಿಂದೆಯೇ ಕ್ರಿಸ್ತನ ಕೈಗಳು ಒಬ್ಬೊಬ್ಬ ಶಿಷ್ಯರ ಕಾಲುಗಳನ್ನು ಬೇರೆ ಬೇರೆಯಾಗಿ ತೊಳೆದವು. ನಿನ್ನ ಪಾದಗಳು ಪರಿಶುದ್ಧವಾಗಿರಲಿ, ನಿಮ್ಮ ನಡೆನುಡಿಗಳು ದೇವರಿಗೆ ಪ್ರಿಯವಾದದ್ದಾಗಿರಲಿ ಎಂದು ಎಣಿಸಿದರೋ ಇಲ್ಲವೋ ತಿಳಿಯದು. ಸತ್ಯವೇದವು ಹೇಳುತ್ತದೆ, ಅವನು ಊಟವನ್ನು ಬಿಟ್ಟೆದ್ದು ಹೊದ್ದಿದ್ದ ಮೇಲೊದಿಕೆಯನ್ನು ತೆಗೆದಿಟ್ಟು ಕೈಪಾವಡವನ್ನು ತೆಗೆದುಕೊಂಡು ನಡುವಿಗೆ ಕಟ್ಟಿಕೊಂಡನು. ಆಗ ಬೋಗುಣಿಯಲ್ಲಿ ನೀರು ಹಾಕಿಕೊಂಡು ಶಿಷ್ಯರ ಕಾಲುಗಳನ್ನು ತೊಳೆಯುವುದಕ್ಕೂ ನಡುವಿಗೆ ಕಟ್ಟಿಕೊಂಡಿದ್ದ ಕೈಪಾವುಡದಿಂದ ಒರೆಸುವುದಕ್ಕೂ ಪ್ರಾರಂಭಿಸಿದನು. ಯೋಹಾನ 13ನೇ ಅಧ್ಯಾಯ 4 ಮತ್ತು 5ನೇ ವಾಕ್ಯ. ಒಂದು ಸಾರಿ ಒಂದು ಆಲಯದ ಆರಾಧನೆಯಲ್ಲಿ ನಾನು ಭಾಗವಹಿಸಿದಾಗ ಅಲ್ಲಿ ಕಾಲುಗಳನ್ನು ತೊಳೆದು ರಾತ್ರಿ ಭೋಜನ ಸಂಸ್ಕಾರವನ್ನು ಕೊಡುವುದನ್ನು ನೋಡಿದೆನು. ಇಬ್ಬಿಬ್ಬರಾಗಿ ಹೋಗಿ ಒಬ್ಬೊಬ್ಬರ ಕಾಲುಗಳನ್ನು ತೊಳೆಯಬೇಕು. ನಾನು ಮೊದಲನೆಯ ಸಾರಿ ಇನ್ನೊಬ್ಬನ ಕಾಲುಗಳನ್ನು ತೊಳೆಯುವಾಗ ನನ್ನ ಹೃದಯವು ಯೇಸುವಿನ ತ್ಯಾಗವನ್ನು ನೆನೆಸಿತು. ನನ್ನ ಪಕ್ಕದಲ್ಲಿದ್ದವರ ಕಾಲುಗಳಲ್ಲಿದ್ದ ಕೊಳೆಗಳು, ಅಶುದ್ಧತ್ವ, ಹುಣ್ಣುಗಳು ಎಲ್ಲವನ್ನು ಉಜ್ಜಿ ತೊಳೆದನು. ನನ್ನ ಕಣ್ಣುಗಳು ಕಣ್ಣೀರನ್ನು ಸುರಿಸಿತು. ಸಾಮಾನ್ಯವಾಗಿ ಯಾರೂ ಮತ್ತೊಬ್ಬರ ಕಾಲುಗಳನ್ನು ತೊಳೆಯಲು ಇಷ್ಟಪಡುವುದೇ ಇಲ್ಲ. ಅದು ಬಹಳ ಕೀಳಾದ ಕಾರ್ಯವೆಂದು ನೆನೆಸುತ್ತಾರೆ. ಒಬ್ಬನ ಅಂತಸ್ತು, ಗೌರವ ಎಲ್ಲವೂ ಆ ಸಮಯದಲ್ಲಿ ಏನೂ ಇಲ್ಲದ ಸ್ಥಿತಿಯಾಗುತ್ತದೆ. ಒಬ್ಬ ಬಡ ಭಿಕ್ಷುಗಾರನು ವಿಶ್ವಾಸಿಯಾಗಿ ಒಂದು ಸಭೆಯಲ್ಲಿರುತ್ತಾನೆಂದು ನೆನೆಸಿಕೊಳ್ಳಿರಿ. ಇಬ್ಬಿಬ್ಬರಾಗಿ ಸೇರಿ ಒಬ್ಬರು ಮತ್ತೊಬ್ಬರ ಕಾಲುಗಳನ್ನು ತೊಳೆಯುವಾಗ ಒಬ್ಬೊಬ್ಬರು ತಮ್ಮ ತಮ್ಮ ಅಂತಸ್ತಿನವರನ್ನೇ, ವಿದ್ಯಾವಂತರನ್ನೇ ಹುಡುಕುತ್ತಾರೆಯೇ ಹೊರತು ಈ ಬಡ ಭಿಕ್ಷುಗಾರನನ್ನು ಯಾರೂ ಸಹ ಮುಟ್ಟುವುದೇ ಇಲ್ಲ. ಆದರೆ ಯೇಸು ವ್ಯತ್ಯಾಸವನ್ನೇ ನೋಡಲಿಲ್ಲ. ತನ್ನನ್ನು ಹಿಡಿದುಕೊಟ್ಟ ಇಸ್ಕರಿಯೋತ ಯೂದನ ಕಾಲುಗಳನ್ನು ಸಹ ಸಂತೋಷದಿಂದ ತೊಳೆದನು. ತನ್ನ ವಿಷಯದಲ್ಲಿ ಅರಿಯನೆಂದು ಹೇಳಿ ಅಸತ್ಯವನ್ನೇ ನುಡಿದ ಪೇತ್ರನ ಕಾಲುಗಳನ್ನು ಸಹ ತೊಳೆದನು. ಮಹಿಮೆಯ ರಾಜನು, ಪರಲೋಕದ ದೇವರು ಆಗಿರುವ ಕರ್ತನು ತನ್ನ ಕೈಗಳಿಂದ ಒಬ್ಬೊಬ್ಬ ಶಿಷ್ಯರ ಕಾಲುಗಳನ್ನು ತೊಳೆದ ದೃಶ್ಯವನ್ನು ನಿಮ್ಮ ಮನೋನೇತ್ರಗಳ ಮುಂದೆ ತಂದುಕೊಳ್ಳಿರಿ. ಎಂತಹ ತಾಳ್ಮೆ, ಎಂತಹ ತ್ಯಾಗ, ಎಷ್ಟೊಂದು ಪ್ರೀತಿ. ಸತ್ಯವೇದವು ಹೇಳುತ್ತದೆ, ಲೋಕದಲ್ಲಿರುವ ತನ್ನವರನ್ನು ಪ್ರೀತಿಸಿ ಪರಿಪೂರ್ಣವಾಗಿ ಅವರನ್ನು ಪ್ರೀತಿಸುತ್ತಾ ಬಂದನು. ಯೋಹಾನ 13:1 ವಾಕ್ಯ. ಕ್ರಿಸ್ತನ ಕೈಗಳು ಪ್ರೀತಿಯ ಕರಗಳಲ್ಲವೇ? ತನ್ನ ಪ್ರೀತಿಯ ನಿಮಿತ್ತ ಅವನು ಎಂತಹ ತ್ಯಾಗವನ್ನು ನಿನಗಾಗಿ ಮಾಡಲು ಕಾದಿದ್ದಾನೆ. ಅವನ ಮಾರ್ಪಡದ ಪ್ರೀತಿಯಿಂದ ನಿನ್ನನ್ನು ಪ್ರೀತಿಸುತ್ತಾನೆ. ಯೇಸುವಿನ ಹಾಗೆ ನಮ್ಮನ್ನು ಪ್ರೀತಿಸುವವರು ಯಾರೂ ಇಲ್ಲ.
ಯಾರೂ ಮತ್ತೊಬ್ಬರ ಕಾಲುಗಳನ್ನು ತೊಳೆಯುವಷ್ಟರ ಮಟ್ಟಿಗೆ ಪ್ರೀತಿ ತೋರಿಸುತ್ತಾರೆ. ಸ್ವಂತ ಸಹೋದರನು ಸಹ ಆ ರೀತಿ ಮಾಡುವುದಿಲ್ಲವಲ್ಲ. ಸ್ವಂತ ಹೆಂಡತಿಯು ಸಹ ಆ ರೀತಿ ಮಾಡಲು ಇಷ್ಟಪಡುವುದಿಲ್ಲವಲ್ಲ. ಪ್ರಿಯರೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ಪ್ರೀತಿಯು ದೇವರಿಂದ ಆಗಿದೆ. ಪ್ರೀತಿ ಮಾಡುವ ಪ್ರತಿಯೊಬ್ಬನೂ ದೇವರಿಂದ ಹುಟ್ಟಿದವನು, ದೇವರನ್ನು ಬಲ್ಲವನೂ ಆಗಿದ್ದಾನೆ. ದೇವರು ಪ್ರೀತಿ ಸ್ವರೂಪಿ. 1 ಯೋಹಾನ 4ನೇ ಅಧ್ಯಾಯ 7-8 ವಾಕ್ಯ. ದೇವರು ಪ್ರೀತಿ ಸ್ವರೂಪಿ. ಆತನ ಪ್ರೀತಿಯುಳ್ಳ ಕೈಗಳಿಂದ ನಿನ್ನ ಮೇಲಿಟ್ಟಿರುವ ಪ್ರೀತಿಯ ನಿಮಿತ್ತ ರಕ್ತವು ಸುರಿಯುತ್ತಲೇ ಇದೆ. ನಾನು ನಿನ್ನನ್ನು ತೊಳೆದು ಪರಿಶುದ್ಧಪಡಿಸಲೋ ಎಂದು ಆತನು ಕೇಳುತ್ತಾನೆ. ಅಂದು ಯೇಸು ಕ್ರಿಸ್ತನು ಪ್ರೀತಿಯಿಂದ ತನ್ನ ಕೈಗಳನ್ನು ನೀಡಿ ಪೇತ್ರನ ಕಾಲುಗಳನ್ನು ತೊಳೆಯಲು ಪಕ್ಕದಲ್ಲಿ ಬಂದು ನಿಂತಾಗ ಪೇತ್ರನು, ಸ್ವಾಮಿ, ನಾನು ಅದಕ್ಕೆ ಯೋಗ್ಯನಲ್ಲ ಎಂದು ಹೇಳಿ ತಡೆದನು. ಸ್ವಾಮಿ, ನೀನು ನನ್ನ ಕಾಲುಗಳನ್ನು ತೊಳೆಯಬೇಕೇ? ನೀನು ನನ್ನ ಕಾಲುಗಳನ್ನು ಎಂದಿಗೂ ತೊಳೆಯಬಾರದು ಎಂದನು. ಯೋಹಾನ 13ನೇ ಅಧ್ಯಾಯ 6-8 ವಾಕ್ಯ. ಅದಕ್ಕೆ ಯೇಸು ಪ್ರತ್ಯುತ್ತರವಾಗಿ, ನಾನು ನಿನ್ನನ್ನು ತೊಳೆಯದಿದ್ದರೆ ನಿನಗೆ ನನ್ನ ಸಂಗಡ ಪಾಲಿಲ್ಲ ಎಂದನು. ಅದಕ್ಕೆ ಸೀಮೋನ್ ಪೇತ್ರನು, ಸ್ವಾಮಿ, ನನ್ನ ಕಾಲುಗಳು ಮಾತ್ರವಲ್ಲದೆ ನನ್ನ ಕೈಗಳನ್ನು ತಲೆಯನ್ನು ತೊಳೆಯಬೇಕು ಎಂದನು. ಯೋಹಾನ 13:9 ವಾಕ್ಯ. ಪ್ರೀತಿಯುಳ್ಳ ಕೈಗಳು ನಮ್ಮನ್ನು ತೊಳೆಯಲು, ಶುದ್ಧ ಮಾಡಲು ಸಿದ್ಧವಾಗಿವೆ. ಅದು ಯೇಸುವಿನ ಕೈಗಳು. ನನ್ನ ಜೀವನ ಪರ್ಯಂತರವೂ ಆ ಪ್ರೀತಿಯುಳ್ಳ ಕೈಗಳ ಬಗ್ಗೆಯೇ ಮಾತನಾಡಿಕೊಂಡಿರೋಣವೆನಿಸುತ್ತದೆ. ನಿತ್ಯ ನಿತ್ಯಕ್ಕೂ ಆ ಪ್ರೀತಿಯುಳ್ಳ ಕೈಗಳಲ್ಲಿ ಮುಖವನ್ನ ಹುದುಗಿಸಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಸ್ವಾಮಿ ಎಂದು ಆನಂದ ಬಾಷ್ಪದಿಂದ ಕೂಗಿ ಅಳಬೇಕೆನಿಸುತ್ತದೆ. ನಮ್ಮ ದೇವರು ಎಷ್ಟು ಪ್ರೀತಿಯುಳ್ಳವನು. ನಾನು ಒಂದು ಸಾರಿ ಅಂಡಮಾನ್ ದ್ವೀಪವನ್ನು ದಾಟಿ ಬಹಳ ದೂರವಾಗಿರುವ ನಿಕೋಬಾರ್ ದ್ವೀಪದಲ್ಲಿ ಸೇವೆ ಮಾಡುವಾಗ ಕರ್ತನ ಪ್ರೀತಿಯನ್ನು ಕುರಿತು ಬಹಳವಾಗಿ ಧ್ಯಾನಿಸಿ ಪ್ರಸಂಗಿಸಿದೆನು. ನನ್ನ ಪ್ರಸಂಗದ ವಾಕ್ಯ ಭಾಗವು ಪರಮಗೀತದ 1ನೇ ಅಧ್ಯಾಯದ 2ನೇ ವಚನ ಭಾಗವಾಗಿತ್ತು. ನಿನ್ನ ಲಾಲನೆಯು ದ್ರಾಕ್ಷಾರಸಕ್ಕಿಂತಲೂ ಮೇಲು ಎಂದು ಕಣ್ಣೀರಿನಿಂದ ಕಲ್ವಾರಿಯಲ್ಲಿ ದ್ರಾಕ್ಷಿಯ ಹಣ್ಣಿನಿಂದ ರಸವನ್ನು ಹಿಂಡಿ ತೆಗೆಯುವಂತೆ ರಕ್ತವನ್ನು ಸುರಿಸಿದ ದೇವರ ಪ್ರೀತಿಯನ್ನು ವಿವರಿಸಿದೆನು. ಕೂಟದ ಅಂತ್ಯದಲ್ಲಿ ಒಬ್ಬ ಮಿಷನರಿ ಸಹೋದರನು ನನ್ನ ಬಳಿ ಬಂದು, ಅಯ್ಯ, ನನ್ನ ಜೀವಿತ ಕಾಲವೆಲ್ಲ ನಾನು ಪ್ರಸಂಗಿಸಲು ಇಷ್ಟಪಡುವ ಒಂದು ಸಂಗತಿ ಯೇಸು ಕ್ರಿಸ್ತನ ಪ್ರೀತಿಯೇ. ನೀವು ಸಹ ಕ್ರಿಸ್ತನ ಪ್ರೀತಿಯ ಬಗ್ಗೆಯೇ ಮಾತನಾಡಿದ್ದೀರಿ. ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ನನ್ನ ಹೃದಯವು ಉಕ್ಕಿತು.
ಹತ್ತಿಕೊಂಡು ಉರಿಯಲಾರಂಭಿಸಿತು. ನನ್ನ ಕಣ್ಣೀರನ್ನು ಅಡಗಿಸಿಡಲು ಆಗಲಿಲ್ಲ ಅಂದರು. ಒಂದು ಸಾರಿ ಅವರು ಮನುಷ್ಯರನ್ನೇ ಬೇಟೆ ಮಾಡುವ ಜಾರ್ವಾ ಎಂಬ ಭಯಂಕರವಾದ ಜನಾಂಗದವರನ್ನು ಹುಡುಕಿ ಒಂದು ಹಡಗಿನಲ್ಲಿ ಹೊರಟರು. ಹಡಗು ಒಂದು ದ್ವೀಪದ ದಡದಲ್ಲಿ ನಿಂತಿತು. ದಡದಲ್ಲಿ ಒತ್ತೊತ್ತಾದ ಮರಗಳು, ಎತ್ತರವಾದ ಹುಲ್ಲು ಬೆಳೆದಿತ್ತು. ಯಾವ ಸಂದರ್ಭದಲ್ಲಿ ಯಾರಿಗೆ ಎಂಥ ಆಪತ್ತು ಬರುವುದು ಎಂದು ತಿಳಿಯದ ಒಂದು ಕಠಿಣವಾದ ಸಂದರ್ಭವದು. ಸಾಮಾನ್ಯವಾಗಿ ಆ ಜಾತಿಯವರು ಪರದೇಶಸ್ಥರನ್ನು ಕಂಡರೆ ವಿಷಪೂರಿತವಾದ ಬಾಣಗಳನ್ನೆಸೆದು ಕೊಂದು ತಲೆಯನ್ನು ಕಡಿದು ತೆಗೆದುಕೊಂಡು ಹೋಗಿಬಿಡುವರು. ಈ ಚಿಕ್ಕ ವಯಸ್ಸಿನ ಮಿಷನರಿಯು ಆಚೆ ದಡದ ಕಡೆಗೆ ನೋಡುವಾಗ ಅಲ್ಲಿ ಜಾವಾ ಪಂಗಡದ ಒಬ್ಬ ಚಿಕ್ಕ ಬಾಲಕನು ನಿಂತುಕೊಂಡಿದ್ದನು. ಸುಮಾರು 15 ಪ್ರಾಯ ವಯಸ್ಸಿನವನಿರಬಹುದು. ಕಡುಕಪ್ಪು ಬಣ್ಣದವನಾಗಿದ್ದನು. ಮೈಮೇಲೆ ಬಟ್ಟೆ ಇರಲಿಲ್ಲ. ಅವನು ಈ ಮಿಷನರಿಯನ್ನೇ ನೋಡುತ್ತಿದ್ದನು. ಈ ಮಿಷನರಿಯ ಹೃದಯದಲ್ಲಿ ಕಲ್ವಾರಿಯ ಪ್ರೀತಿ ತುಂಬಿತ್ತು. ಕ್ರಿಸ್ತನ ಪ್ರೀತಿಯಿಂದ ಆ ಚಿಕ್ಕ ಬಾಲಕನನ್ನು ನೋಡಿದನು. ತಮ್ಮ, ಕ್ರಿಸ್ತನು ನಿನ್ನನ್ನು ಬಹಳವಾಗಿ ಪ್ರೀತಿಸುತ್ತಾನೆ ಎಂದು ಅವರ ಹೃದಯ ಮಾತನಾಡಿತು. ಆದರೆ ಅದನ್ನು ಅವನೊಡನೆ ಹಂಚಿಕೊಳ್ಳಲು ಭಾಷೆ ಗೊತ್ತಿರಲಿಲ್ಲ. ಆದರೂ ಹೃದಯ ಮತ್ತೆ ಮತ್ತೆ ತಮ್ಮ, ಯೇಸು ನಿನ್ನನ್ನು ಪ್ರೀತಿಸುತ್ತಾನೆ ಎಂದು ಹೇಳಿಕೊಂಡೇ ಇದ್ದಿತು. ಮೆಲ್ಲಗೆ ಆ ಜಾವ ಬಾಲಕನನ್ನು ನೋಡಿ ಆ ಯೌವನಸ್ಥ ಮಿಷನರಿಯು ಅವನ ಕಡೆಗೆ ನಡೆದರು. ಅದೇ ರೀತಿ ಆ ಬಾಲಕನು ಇವರನ್ನು ನೋಡಿ ಮುಂದೆ ಮುಂದೆ ಬಂದನು. ಆ ಮಿಷನರಿಯು ತನ್ನ ಎರಡು ಕೈಗಳನ್ನು ಅವನೆಡೆಗೆ ಚಾಚಿದರು. ಆ ಬಾಲಕನು ಸಹ ತನ್ನೆರಡು ಕೈಗಳನ್ನು ಇವರೆಡೆಗೆ ಚಾಚಿದನು. ಇಬ್ಬರು ಒಬ್ಬರನ್ನೊಬ್ಬರು ಓಡಿ ಬಂದು ಅಪ್ಪಿಕೊಂಡರು. ಮಿಷನರಿಗೆ ಅವನೊಂದಿಗೆ ಮಾತನಾಡಲು ಭಾಷೆ ಗೊತ್ತಿರಲಿಲ್ಲದಿದ್ದರೂ ಅವನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿತ್ತು. ಅವರ ಹೃದಯ ಮತ್ತೆ ಮತ್ತೆ ಯೇಸು ನಿನ್ನನ್ನು ಪ್ರೀತಿಸುತ್ತಾನೆ ಎಂದು ಹೇಳಿಕೊಂಡೇ ಇದ್ದಿತು. ಇನ್ನೊಂದು ನಿಮಿಷದಲ್ಲಿ ಆ ಬಾಲಕನು ಆ ಮಿಷನರಿಯನ್ನು ಬಿಟ್ಟು ಮೆಲ್ಲಗೆ ದೂರ ನಡೆದನು. ಸ್ವಲ್ಪ ದೂರದಿಂದ ಪ್ರೀತಿಯಿಂದ ಅವರೆಡೆಗೆ ನೋಡಿದನು. ಕೈ ಆಡಿಸಿ ಕಾಡುಗಳಲ್ಲಿ ಮರೆಯಾದನು. ಆ ಮಿಷನರಿಯು ತನ್ನ ಕೈಗಳನ್ನು ನನಗೆ ತೋರಿಸಿ, ನೋಡಿರಿ, ಈ ನನ್ನ ಕೈಗಳು ಕ್ರಿಸ್ತನ ಪ್ರೀತಿಯಿಂದ ತುಂಬಲ್ಪಟ್ಟು ಆ ಬಡ ಬಾಲಕನನ್ನು ಅಪ್ಪಿಕೊಂಡಿತು. ಆ ಚಿಕ್ಕ ಬಾಲಕನು ಕರ್ತನ ರಾಜ್ಯದಲ್ಲಿ ಸೇರುವುದಾದರೆ ನಾನು ಎಷ್ಟು ಸಂತೋಷ ಪಡುವೆನು ಎಂದರು. ದೇವ ಮಗುವೆ, ನನ್ನ ಕಾಲುಗಳನ್ನು ಕೈಗಳನ್ನು ತೊಳೆಯಲು ಬಂದ ದೇವಕುಮಾರನಿಗಾಗಿ ನಾವು ಎಷ್ಟು ತಗ್ಗಿಸಿಕೊಂಡು ಸೇವಕರಾಗಿ ಸೇವೆ ಮಾಡಬೇಕು. ಆತನ ಪ್ರೀತಿಯನ್ನು ಎಷ್ಟಾಗಿ ನಮ್ಮ ಕ್ರಿಯೆಗಳಿಂದ ತ್ಯಾಗಗಳಿಂದಲೂ ಪ್ರಕಟಪಡಿಸಬೇಕು. ಕರ್ತನಿಗಾಗಿ ಸೇವೆ ಮಾಡೋಣವೇ? ಕರ್ತನ ಕೈಗಳೊಡನೆ ನಮ್ಮ ಕೈಗಳನ್ನು ಕೂಡಿಸಿಕೊಳ್ಳೋಣವೇ? ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.